ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಮರೋತ. ಎರಡು ಮಕ್ಕಳನ್ನ ಎದಿಗೆ ಹಚ್ಚಿ ಕೊಟ್ಟಳ ತುಟ್ಟಿಗೆ ಮೋತ.
ನಿಂದರವರು ಜಗದಾಗ ಯಾರಿಲ್ಲ, ಯಾಳೆ ತಂದು ಭಗವಂತ.
ಹೌದಾ?
ಇದಿದ್ರ ನಿಂದರವರು ಜಗದಾಗ ಯಾರಿಲ್ಲ, ಯಾಳೆ ತಂದು ಭಗವಂತ. ತೋಟದ ದಾರಿ ನಾವು, ಪಾತ್ರದ ದಾರಿ ನಾವು, ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳು ಅಂಬರೋತ.
ಹೌದು ಹೌದು.
ಎರಡು ಮಕ್ಕಳನ್ನ ಎದಿಗೆ ಹಚ್ಚಿ ಕೊಟ್ಟಾಳ ತೊಟ್ಟೆಗೆ ಮೊತ್ತ.
ಇದಿದ್ರ ನಿಂದ್ರವರು ಜಗದಾಗ ಯಾರಿಲ್ಲ, ಯಾಳ ತಂದ ಭಗವಂತ. ಏ ಇದಿದ್ರ ನಿಂದ್ರವರು ಜಗದಾಗ ಯಾರಿಲ್ಲ, ಯಾಳ ತಂದ ಭಗವಂತ. ಸ್ತೋತ್ರದ ದಾರಿ ನೀವು, ಪಾತ್ರದ ದಾರಿ ನಾವು, ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಅಮರೋತ. ಎರಡು ಮಕ್ಕಳನ್ನು ಎದೆಗೆ ಹಚ್ಕೊಂಡು ಕೊಟ್ಟಾಳ ತೊಟ್ಟೆಗೆ ಮೊತ್ತ.
ಜಗದಾಗ ಯಾರಿಲ್ಲ, ಯಾಳ ತಂದು ಭಗವಂತ. ಇದಿದ್ರ ನಿಂದರವರು ಜಗದಾಗ ಯಾರಿಲ್ಲ, ಯಾಳೆ ತಂದು ಭಗವಂತ. ತೋಟದ ದಾರಿ ಪಾತ್ರದ ದಾರಿ ನಾವು ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳು ಅಮರೋತ. ಎರಡು ಮಕ್ಕಳನ್ನ ಕೊಟ್ಟಾಳ ತುಟ್ಟಿಗೆ ಮೋತ.
ಏ ಸೋಮರಾಯ ಗೌಡ ಅಣ್ಣಾಗ ಹೇಳತಾನ ಒಳ ದುಃಖ ನುಂಗೋತ. ಏ ಗುರು ಕೊಟ್ಟ ಕಿಲ್ಲಾರ ಒಂದು ಉಳದಿಲ್ಲ ಅಲ್ಲೆಗಳದಾರ ಹೊತ್ತ. ಹಳ್ಳಕ್ಕ ಹಸರಿಲ್ಲ ಕುಡಿಲಾಕ ನೀರಿಲ್ಲ ಮಾಡುವುದು ಏನಂತ.
ಹಳ್ಳಕ ಹಸರಿಲ್ಲ ಕುಡಿಲಾಕ ನೀರಿಲ್ಲ ಮಾಡುವುದು ಏನಂತ.
ಮೆವ್ವಿದ್ದ ನಾಡಿಗೆ ಮೈಸೂರ್ಕ ಹೋಗು ಬಂದುದು ಬರಲಂತ. ಏ ಅಣ್ಣ ತಮ್ಮರು ಅಡವ್ಯಾಗ ಮಾತಾಡಿ ಬಂದಾರ್ ಚಂಜಿ ಹೊತ್ತ, ಬಂದಾರ್ ಚಂಜಿ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಅಮರೋತ. ಎರಡು ಮಕ್ಕಳನ್ನು ಎದೆಗೆ ಹಚ್ಚಿ ಕೊಟ್ಟಾಳ ತೊಟ್ಟಿಗೆ ಮೋತ.
ಇದ್ರ ನಿಂದ್ರವರು ಜಗದಾಗ ಯಾರಿಲ್ಲ, ಯಾಳ ತಂದ ಭಗವಂತ. ಇದ್ರ ನಿಂದ್ರವರು ಜಗದಾಗ ಯಾರಿಲ್ಲ, ಯಾಳ ತಂದ ಭಗವಂತ. ಪಾತ್ರದ ದಾರಿ ನೀವು ಪಾತ್ರದ ದಾರಿ ನಾವು ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ.
ಮಾಳಿಂಗರಾಯನ ಮಾರೆ ನೋಡಿ ಅಳತಳ ಅಮರುತ್ತ.
ಎರಡು
ಮಕ್ಕಳನ್ನ ಎದೆಗೆ ಹಚ್ಚಿ ಕೊಟ್ಟಾಳ ತೊಟ್ಟೆಗೆ.
ಮೋತ.
ಏ ತುಕ್ಕಪ್ಪರಾಯ ಮಡದಿಗಿ ಹೇಳತಾನ ಕನ ಬಾಯ್ದ ಕಾರಿ ಅಂತ. ನಾಳಿನ ದಿವಸ ನಗರ ಬಿಡುದು ಆದ ಮಾತ ಇರಲಿ ಗುಪ್ತ. ಆರ್ಯಾಂಡದಾಗ ಹೈರಾಣ ಬಾಳದ ಮಕ್ಕಳಿಗೆ ಬ್ಯಾಡಂತ.
ಆರಣದಾಗ ಹೈರಾಣ ಬಾಳದ ಮಕ್ಕಳಿಗೆ ಬ್ಯಾಡಂತ.
ಅಮೃತ ಬಾಯಿ ಮನೆಯಾಗ ಇರಲಿ ಮಕ್ಕಳಿಗೆ ನೋಡುತ್ತ. ಮಾಳಿಂಗರಾಯ ಅಂದಿತ್ತಿ ಒಳಗ ಕೇಳ್ಯಾನ ಎಲ್ಲ ಮಾತ, ಕೇಳ್ಯಾನ ಎಲ್ಲ ಮಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳು ಅಮರೋತ. ಎರಡು ಮಕ್ಕಳನ್ನ ಎದೆಗೆ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಇವಿದ್ರ ನಿಂದ್ರವ್ರು ಜಗದಾಗ ಯಾರಿಲ್ಲ ಯಾಳ ತಂದು ಭಗವಂತ. ಇವಿದ್ರ ನಿಂದ್ರವ್ರು ಜಗದಾಗ ಯಾರಿಲ್ಲ ಯಾಳ ತಂದು ಭಗವಂತ. ತೋತ್ರದ ದಾರಿ ನೀವು ಪಾತ್ರದ ದಾರಿ ನಾವು ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳು ಅಮರೋತ. ಎರಡು ಮಕ್ಕಳನ್ನ ಎದಿಗೆ ಹಚ್ಚಿ ಕೊಟ್ಟಾಳ ತುಟ್ಟಿಗೆ ಮೊತ್ತ.
ಒಂದು ಹತ್ತು ಹದಿನೈದು ದಿನ ಹಿಂದ, ಬಹುತೇಕ ಮೂರೆರಡು ದಿನ ಆಗಿರ್ಬೇಕು, ಮುದಿ ಮಾನಸಿದ್ದಾಗ ನಮಗೆ ಅದು YouTube ಎಲ್ಲರೂ ನೋಡಿದ್ರು ಬೌರ್ ನೀವು. ಅದು ಈ ದಾಟಿ ಹಾಡ್ದವ, ಈ ದಾಟಿ ಹಾಡಿ ತೋರ್ಸ ಮಗಳ ಅಂತ ನನಗವ.
ಹೌದು ಹೌದ್ರಿಪ್ಪ. ಹಾ ಹಾ ಹುಟ್ಟಿದ ಹೊರಗೆ
ಅದು ಹುಟ್ಟಿದ ಊರಿಗೆ ಹೋದ ಕಟ್ಟಿ ಬಡಿತಾರಂತೇಳಿ ಅವ ಹಾಡ್ದ.
ಹೌದು.
ಏ ಮಳ್ಳ ಮಾನಸಿದಂದ, ನಿನ್ನ ವಯಸ್ಸೇನು ನನ್ನ ವಯಸ್ಸೇನು, ಇವು ರೆಕಾರ್ಡ್ ಹಾಡೋದು ಜಾನಪದ ಹಾಡೋದು ಹುಡುಗಿಯರು ಅದ್ದವಿ ಸದ್ದ.
ಹೌದು.
ನಾವು ನೀವು ಹಾಡಿದ್ರೆ ಕುತ್ತವ್ರ ಕಲ್ಲು ಹೋಗುತ್ತಾರ ಉಗುಳ್ತಾರೋ ಮಳ್ಳ ಮಾನಸಿದಂದನ ಎಲ್ಲರ ಕೈಲಿ ಉಗುಳಿಸೋದು ಹೋಯ್ತದ ಊರಿಗೆ.
ಹೌದು. ಹಾ
ಹಂಗಾಗ ಬರ್ ಬರೇ ನಾವು ಅದು ದಾಟಿ ಪದ್ಯ ಹಾಡಿ ತೋರ್ಸೋದು.
ಹಾ
ದಾಟಿ ನಾವು ರೆಕಾರ್ಡ್ ದಾಟಿ ಹಾಡಿದ್ರ ಪೂಜಾರಲ್ಲಿ ಕೂತಾನಲ್ಲ ಕಡ್ಡಿ ರುಂಬ ತೊಗೊಂಡು ಸುತ್ಕೊಂಡು ಸಿದ್ಧಾಡಿ ಪುರುಷರು ಅವರು ಬೈತಾರ ನಮಗೆ.
ಏನ್ ಹುಚ್ಚವತ್ತಾರ. ಹೌದು ಹೌದು.
ಎಲ್ಲ ನಿಮಗೆ ಗಾಡ್ಡೆ ಮೀಸಿ ಬೆಳಗ್ಗೆ ನೀವು ರೆಕಾರ್ಡ್ ಹಾಡಗತ್ರಪ್ಪ ಅಂದ್ರೆ ನಮ್ಮ ಮರ್ಯಾದೆ ಕಮ್ಮಿ ಐತೆ ಅಲ್ಲಿ.
ಹಾ
ಹಾಂ ಜಕ್ರಾಯ ಮಾಳಪ್ಪಗ ಮನಿಯಾಗ ಹಾಕಿ ಕೀಲಿ ಹಾಕ್ಯಾರ ಬೀಗತ. ಊರ ಸೀಮಿ ನಾವು ದಾಟಿ ಹೋದ ಮ್ಯಾಲ ಮಕ್ಕಳಿಗೆ ಬಿಡುವಂತ. ದೊಡ್ಡಿಯ ಬಾಗಲ ತೆರೆದಾರ ಹೊಂಟಾವ ಮೆವ್ವ ನೀರ ಹುಡುಕೂತ.
ದೊಡ್ಡಿಯ ಬಾಗಿಲ ತೆರೆದಾರ ಹೊಂಟಾವ ಮೆವ ನೀರ ಹುಡುಕೂತ.
ಊರಿಗೂರ ಎಲ್ಲ ಮರ ಮರ ಮರ್ತಾರ ಮನಿ ಮುಂದೆ ಬಂದ ನಿಂತ.
ಮನಿ ಮುಂದ ಬಂದ ನಿಂತ.
ಎಲ್ಲ ಬಿದ್ದು ಗೌಡಾರ ಕಿಲ್ಲಾರ್ಕ ಹೈರಾಣ ಬಾಳ ಬಂತ, ಹೈರಾಣ ಬಾಳ ಬಂತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಮರೋತ. ಎರಡು ಮಕ್ಕಳನ್ನ ಎದೆಗೆ ಹಚ್ಚಿ ಕೊಟ್ಟಾಳ ತುಟಿಗೆ ಮೋತ.
ಇದಿವ್ರ ನಿಂದ್ರವ್ರು ಜಗದಾಗ ಯಾರಿಲ್ಲ, ಯಾಳ ತಂದು ಭಗವಂತ. ಇದಿವ್ರ ನಿಂದ್ರವ್ರು ಜಗದಾಗ ಯಾರಿಲ್ಲ, ಯಾಳ ತಂದು ಭಗವಂತ. ತೋಟದ ದಾರಿ ನೀವು ಪಾತ್ರದ ದಾರಿ ನಾವು ಹೋಗ್ಬೇಕು ಬಂದಂಗ ವಾತ, ಹೋಗ್ಬೇಕು ಬಂದಂಗ ವಾತ.
ಹೌದ್ ಹೌದಾ?
ಮಾಳಿಂಗರಾಯನ ಮಾರಿಯ ನೋಡಿ ಅಳತಳು ಅಮರೋತ. ಎರಡು ಮಕ್ಕಳನ್ನ ಎದಿಗೆ ಹಚ್ಚಿ ಕೊಟ್ಟಾಳ ತುಟಿಗೆ ಮೋತ.
ಇನ್ನೊಂದು ಹೆಂಗಾಗಿದೆ ಇವತ್ತು ನಮ್ಮದಂತ ಕೇಳಿದ್ರೆ, ನಮ್ಮ ಜೊತೆಲೆ ತಾಳ ಹಾಕ ಹುಡುಗ ಒಂದು ಸಣ್ಣ ಮೇಳ ಮಾಡಿಬಿಟ್ಟಿದ್ದೇವೆ, ಎರಡು ವರ್ಷ ಆಯ್ತದ.
ಏನಾಗ್ಯದ್ರಿಪ್ಪ?
ಆ ಮೇಳನು ಈಗ ಜಗತ್ನಾಗ ಹುಡುಗತ್ತೆ ಜೈಬೇರಿ.
ಹೌದು
ಆ ನಮ್ಮ ಅಣ್ಣನ ಮಗನೇ, ಅವನ ಮಗ ಮುಮ್ಮೇಳ ಹಾಡ್ತಾನ. ಅವ್ರಿಗೆ ಇವತ್ತು ಯಾವ ಅಫ್ಜಲ್ಪುರ ತಾಲೂಕ ಆ ಉಪ್ಪಾರಹಟ್ಟಿ ಒಳಗೆ ಜಿಗಜಿಣಿಯವ್ರು ಅವ್ರಿಗೆ ಕಾರ್ಯಕ್ರಮ ಮಾಡ್ದ. ಅವ್ರಿಗೆ ಆ ಕಡೆ ಕಳಿಸಿದ್ವಿ, ಒಬ್ಬ ದಿಂಬಡೆಯವನಿಗೆ, ಒಬ್ಬ ತಾಳ ಹಾಕೋನಿಗೆ ಆ ಕಡೆ ಕಳಿಸಿ ಆ ನಮ್ಮ ಅಣ್ಣಕ್ಕೆ ಕರೆಸಿದೇವು ದಗ್ಗ ಬಡ್ಡಿಕಿಲ್ಲಿ.
ಹೌದು
ಇವ ಒಬ್ಬ ತಾಳಿಗೆ ತಂದೆವು, ಆ ಸಟ್ಟಾಗಲಾಗಿ ನಾ ಹ್ಯಾಂಗ ಮಾಡ್ತೀನಿ ಹಂಗೆ ಸಟ್ಟು ಬರ್ಲಾಗ್ಯ ನಾವ.
ಹೌದು ಹೌದು.
ನೀ ಕಲಿಬೇಕತ್ತಮ್ಮ, ಬರೀ ನೀ ಇದು ಬಿಟ್ಟಿದಿ, ಜುಟ್ಲ ಬಿಟ್ಟಿದಿ.
ಜುಟ್ಟ ಬಿಟ್ರಲ್ಲ.
ಮಾಳಿಂಗರಾಯ ಚಡಿಯಲ್ಲ ಜಾಡಸಿ ಚಟ ಚಟ ಚೀರೂತ, ಭಂಡಾರ ಹಿಡಿದು ಬಾಗಲ್ಗೆ ಹೊಡೆದಾನ ಕೀಲಿ ಸಿಡದ ಹೊಯ್ತ. ಏ ತಕ್ಕಿಗೆ ಬಿದ್ದು ಬೋರಾಡಿ ಅಳತಾನ ಕಣ್ಣಿಗೆ ಹೋದಂಗ ರಕ್ತ.
ತಕ್ಕಿಗೆ ಹೈಕೊಂಡು ಬೋರಾಡಿ ಅಂತಾರ, ಕಣ್ಣೀರು ಹೋದಂಗ ರಕ್ತ.
ಪಡದಕ್ಕಿ ನಾಯಿದ್ರ ಪಡದಕ್ಕಿದಿ ತಂಗಿ ಮಕ್ಕಳಿಗೆ ನೋಡಂತ. ಏ ಮಾಳಿಂಗರಾಯಾಗ ಕೊಂತಿಗೆ ಕಟ್ಟಿ ಕಳಿಸ್ಯಾಳ ಹೋಗರಂತ, ಕಳಿಸ್ಯಾಳ ಹೋಗರಂತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಮರೋತ. ಎರಡು ಮಕ್ಕಳನ್ನು ಎದೆಗೆ ಹಚ್ಚಿ ಕೊಟ್ಟಾಳ ತುಟಿಗೆ ಮೋತ.
ಇವಿವ್ರನಿಂದ್ರವರು ಜಗದಾಗ ಯಾರಿಲ್ಲ, ಯಾರೇ ತಂದು ಭಗವಂತ. ಇವಿವ್ರನಿಂದ್ರವರು ಜಗದಾಗ ಯಾರಿಲ್ಲ, ಯಾರೇ ತಂದು ಭಗವಂತ. ತೋಟದ ದಾರಿ ನೀವು ಪಾತ್ರದ ದಾರಿ ನಾವು ಹೋಗ್ಬೇಕು ಬಂದಂಗ ವಾತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳು ಅಮರೋತ. ಎರಡು ಮಕ್ಕಳನ್ನ ಎದಿಗೆ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ನಾವೊಂದು ನಾಲ್ಕು ವರ್ಷದ ಹಿಂದೆ ಇಂಗಳೇಶ್ವರ ಸಿರ್ಸಪ್ಪ ನಾವಿಲ್ಲಿ ಬಂದಿರಬೇಕು. ಹಳ್ಯಾಗ ಇಲ್ಲಿ ಏನು ಇದ್ದಿತ್ತು ಇದು ದ್ವಾರ ಬಗಲ್ ಹೆಂಗೆ ಕಡಿಸ್ಯಾರ ಅಂದ್ರೆ ನನಗೆ ಭಾಳ ಆಗಾದಾಗಿದೆ ಇದು.
ಹೌದು ಹೌದು ಹೌದು.
ಭಾಳ ಅಚ್ಚುಕಟ್ಟಿನಿಂದ ಹೊರಗೆ ಹೋದ್ರೆ ಇಟ್ಟು ಎದ್ದು ಬೀಳ್ತದೆ ದ್ವಾರ ಬಾಗಿಲ.
ಹಾ
ಹಿಂಗ ಮಡ್ಡಿಸಿದ ದೇವರದು ಇನ್ನ ಬೆಳಿಲಿ ಅನ್ನುವಂಥ ಮಾತು ಹಾರೈಸಿ ಹೇಳುದದ.
ಹೌದು.
ಜಾಲವಾದಿ ಊರಾಗ ಮಡ್ಡಿಯ ಸಿದ್ದಂದು ಗುಡಿ ಕಟ್ಟಿ ಮಜಪೂತ, ಭಕ್ತಿಲೆ ಬಂದವ್ರಿಗೆ ಭಂಡಾರ ಕೊಟ್ಟು ಬಂದ ಕೊಡ್ತಾನ ಸಾಥ. ಭೂತಾಳಿ ಬಾಸರ್ಗ ಬೀರಪ್ಪ ತಲೆ ಮ್ಯಾಲ ಹಸ್ತ ಇಟ್ಟ.
ಭೂತಾಳಿ ಮಾಸ್ತರ್ಗ ವರ್ ಕೊಟ್ಟ ಬೀರಪ್ಪ ತಲೆ ಮ್ಯಾಲೆ ಇಟ್ಟ ಹಸ್ತ.
ಏ ನಿಜ ರೂಪ ತೋರಿ ಮಾಯಾಗಿ ಹೋಗ್ಯಾನ ಸಾಹಿತ್ಯ ಬರಿ ಅಂತ. ಏ ಸಣ್ಣದ ಶರಣುಗ ಗುರು ಮಾಡಿ ಕೊಟ್ಟ ಜಗದಾಗ ಮೆರಿ ಅಂತ, ಜಗದಾಗ ಮೆರಿ ಅಂತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳು ಅಮರೋತ.
ಎರಡು
ಎರಡು ಮಕ್ಕಳನ ಎದೆಗೆ ಹಚ್ಚೆ ಕೊಟ್ಟಾಳ ತೊಟ್ಟಿಗೆ ಮೋತ.
ಇದಿದ್ರ ನಿಂದ್ರವ್ರು ಜಗದಾಗ ಯಾರಿಲ್ಲ ಯಾರ ತಂದು ಭಗವಂತ. ಇದಿದ್ರ ನಿಂದ್ರವ್ರು ಜಗದಾಗ ಯಾರಿಲ್ಲ ಯಾರ ತಂದು ಭಗವಂತ. ತೋತ್ರದ ದಾರಿ ನೀವು ಪಾತ್ರದ ದಾರಿ ನಾವು ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳು ಅಮರೋತ. ಎರಡು ಮಕ್ಕಳನ್ನ ಎದೆಗೆ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಏ ಹಿರೇರೂಗಿ ಊರಾಗ ಜಟ್ಟಿಂಗರಾಯಂದು ಗುಡಿ ಕಟ್ಟಿ ಮಜಪೂತ. ಬಂದವುಗ ಬಂದಾನ ಬಿಡಿಸಿ ಬಂದ ಕೊಡ್ತಾನ ಸಾತ. ಭೂತಾಳಿ ಮಾಸ್ತರ್ಗ ವರ್ ಕೊಟ್ಟು ಬೀರಪ್ಪ ತಲೆ ಮ್ಯಾಲ ಹಸ್ತ ಇಟ್ಟ.
ಭೂತಾಳಿ ಮಾಸ್ತರ್ಗ ವರ್ ಕೊಟ್ಟ ಬೀರಪ್ಪ ತಲೆ ಮ್ಯಾಲ ಇಟ್ಟ ಇಟ್ಟ.
ತೋರಿ ಮಾಯಾಗಿ ಹೋದ ಸಾಹಿತ್ಯ
ಬರಿ ಅಂತ.
ಸಣ್ಣಾದ ಶರಣು ಗುರು ಮಾಡಿ ಕೊಟ್ಟ ಜಗದಾಗ ಮೆರಿಯಂತ, ಜಗದಾಗ ಮೆರಿಯಂತ.
ರಾಯನ ಮಾರಿಯ ನೋಡಿ ಅಳತಾಳ ಮರೋತ. ಎರಡು ಮಕ್ಕಳನ್ನ ಎದೆಗೆ ಹಚ್ಚಿ
ಕೊಟ್ಟಾಳ ತೊಟ್ಟಿಗೆ ಮೊತ್ತ.
ಇದೀವ್ರ ನಿಂದ್ರವರು ಜಗದಾಗ ಯಾರಿಲ್ಲ ಯಾಳೆ ತಂದು ಭಗವಂತ. ಇದೀವ್ರ ನಿಂದ್ರವರು ಜಗದಾಗ ಯಾರಿಲ್ಲ ಯಾಳೆ ತಂದು ಭಗವಂತ. ತೋಟದ ದಾರಿ ನೀವು ಪಾತ್ರದ ದಾರಿ ನಾವು ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳು ಅಮರೋತ. ಎರಡು ಮಕ್ಕಳನ್ನ ಎದೆಗೆ ಹಚ್ಚಿ ಕೊಟ್ಟಾಳ ತುಟ್ಟಿಗೆ ಮೊತ್ತ.
ಏಯ್, ನಾವು ನಮ್ಮ ಸರ್ಜೋಡಿ ಹಾಡೋ ಕಲಾವಿದರು ನಮ್ಮ ಮಗನಿಗೆ ಮಾತು ಹೇಳ್ತೀನಿ, ಒಂಟು ನುಡಿ ಮೇಲೆ ಪದ ಹಾಡ್ರಿ ನೀವು, ನಾವು ಒಂಟು ನುಡಿ ಮೇಲೆ ಹಾಡಕತ್ತೀವಲ್ಲ.
ಹೌದು. ಹೌದು.
ಡಬಲ್ ಹಾಡಿದ್ರೆ ಡಬಲ್ ಹೊತ್ತು ಹೊತ್ತದಕ್ಕೆ ನೀವು ಸಿಂಗಲ್ ಹಾಡ್ರಿ ಅಂತ ಹೇಳಿ ಹೇಳೋದಲ್ಲ.
ಹಾ.
ಒಂದು ಎರಡೇ ನುಡಿ ಮತ್ತೆ ಮಾಳಿಂಗರ ಮೇಲೆ ಪದ ಹಾಡಂದ್ರೆ ಹಾಡೋದ, ಬೇಡ ಅಂದ್ರೆ ಹಾಡೋದಿಲ್ಲ.
ಹೌದು ಹೌದು.
ಎಲ್ಲ.